ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತಮ್ನೇಲ್ ಮಾಡೋದು ಹೇಳ್ಕೊಟ್ಟಿದ್ದೀನಿ. ತಮ್ನೇಲ್ ಮಾಡಿ ವಿಡಿಯೋಗೆ ಅಪ್ಲೋಡ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ಒಂದು ಸಣ್ಣದಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, 4000 ವಾಚ್ ಅವರ್ ಮಾಡ್ಕೊಳ್ಳಿ, ಬೇಗ ಮೊನಟೈಸ್ ಆನ್ ಮಾಡ್ಕೊಳ್ಳಿ, ಡಾಲರ್ ಆಗಲಿ, ಡಾಲರೆಲ್ಲ ನನಗೆ ಕೊಡಿ, ಓಕೆನಾ? ತಮಾಷೆಗೆ ಹೇಳಿದೆ, ಎಲ್ರಿಗೂ ಡಾಲರ್ ಆಗಲಿ ಅಂತ ಕೃಷ್ಣ ಪರಮಾತ್ಮನ ಹತ್ರ ಕೇಳ್ಕೊಳ್ತೀನಿ. ಈಗ ತಮ್ನೇಲ್ ಮಾಡಿ ವೀಡಿಯೋಗೆ ಅಪ್ಲೋಡ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೆಕ್ಸ್ಟು ನಿಮ್ಗೆ ಯಾವ ವೀಡಿಯೋ ಬೇಕು ಅಂತ ಕೇಳಿದ್ರೆ ಖಂಡಿತ ನನ್ನ ಕೈಲಿ ನನಗೆ ಗೊತ್ತಿರೋಷ್ಟು ನಾನು ತಿಳಿಸ್ಕೊಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಇವಾಗ ತಮ್ನೇಲ್ ಮಾಡೋದು ಹೇಗೆ ಮತ್ತು ವೀಡಿಯೋಗೆ ಅಪ್ಲೋಡ್ ಮಾಡೋದು ಹೇಗೆ ಅಂತ ಎರಡೂ ತೋರಿಸ್ಕೊಟ್ಬಿಡ್ತೀನಿ ಫಟಾಫಟ್ ಅಂತ. ಬನ್ನಿ. ಮೊದಲಿಗೆ ಪಿಕ್ಸೆಲ್ ಲ್ಯಾಬ್ನ ನಾವು ಪ್ಲೇಸ್ಟೋರಲ್ಲಿ ಓಪನ್ ಮಾಡ್ಕೊಬೇಕು. ಪಿಕ್ಸೆಲ್ ಲ್ಯಾಬು ನಾನು ಇದರಲ್ಲೇ ಮಾಡೋದು ತಮ್ನೇಲು. ಅಡ್ವರ್ಟೈಸ್ಮೆಂಟ್ ಬರುತ್ತೆ, ನಾವು ಕಾಯಬೇಕು. ನೋಡಿ, ನಾನು ಈಗ ಇದೊಂದು ಮಾಡಿದೆ. ನಿಮ್ಗಿವಾಗ ಮೊದಲು ಯಾವ ಥರ ಬಂದಿರುತ್ತೆ ಅಂತ ಅಂದರೆ, ನಿಮಗೆ ನೀವು ಪಿಕ್ಸೆಲ್ ಲ್ಯಾಬ್ ಓಪನ್ ಮಾಡಿದಾಗ ಈ ಥರ ಇರುತ್ತೆ, ಆಯಿತಾ? ನಾವಿವಾಗ ರೈಟ್ ಸೈಡು 3 ಚಿಕ್ಕೆ ಕಾಣಿಸುತ್ತೆ ಮೇಲೆ. ಆ ಚಿಕ್ಕೆ ಮೇಲೆ ಕ್ಲಿಕ್ ಮಾಡಿದ್ರೆ ಇಮೇಜ್ ಸೈಜ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಆ್ಯರೋ ಮಾರ್ಕ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ youtubethumbnail ಅದಾಗ ಅದೇ ತೊಗೊಳುತ್ತೆ. ಓಕೆ ಅಂತ ಕೊಡಿ. ಇವಾಗ ನೋಡಿ ಚಿಕ್ಕದಾಯಿತು. ನಾನು ಮಾಡ್ದಂಗೆ ಹೇಳ್ಕೊಡ್ತೀನಿ, ಬೇರೆಯವ್ರು ಇನ್ನೂ ಈಸಿಯಾಗಿ ಹೇಳ್ಕೊಡ್ಬೋದು, ಇಲ್ಲ ನಾನು ಮಾಡೋದು ಈಸಿಯಾಗಿರುತ್ತಾ ಖಂಡಿತ ನನಗೆ ಕಮೆಂಟಲ್ಲಿ ಹೇಳಿ, ನನಗೂ ಒಂದು ಖುಷಿ ಆಗುತ್ತೆ ನಾನು YouTube ಬಗ್ಗೆ ಹೇಳ್ಕೊಡೋದು 4 ಜನಕ್ಕೆ ಅರ್ಥ ಆಗ್ತಾ ಇದೆಯಾ ಅಂತ. ಈಗ ನಾವು ಇದನ್ನು ಕಲರ್ ಚೇಂಜ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಇಲ್ಲಿ ಡಬಲ್ ಬಾಕ್ಸ್ ಇರುತ್ತೆ. ಡಬಲ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಕಲರು ಯಾವ ಕಲರ್ ಆದರೂ ಚೇಂಜ್ ಮಾಡ್ಬೋದು. ನೋಡಿ, ಈ ಥರ ಚೇಂಜ್ ಮಾಡ್ಬೋದು. ಓಕೆ ಕೊಡಿ. ಇಲ್ಲಿ ಮೇಲೆ left side first plus mark ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫ್ರಮ್ ಗ್ಯಾಲ್ರಿ ಅಂತ ಇದೆ. ಗ್ಯಾಲ್ರಿ ಮೇಲೆ ಕ್ಲಿಕ್ ಮಾಡಿ. ಗ್ಯಾಲ್ರಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಬರುತ್ತೆ. ಈ ಥರ ನಿಮಗೆ ಫೋಟೋ ಹೇಗೆ ಅಂತೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬ್ಯಾಕ್ಗ್ರೌಂಡೆಲ್ಲ ನೋಡಿ, ಈ ಥರ ಬ್ಯಾಕ್ಗ್ರೌಂಡೆಲ್ಲ ಇದು ಮಾಡೋದು, ರಿಮೂವ್ ಮಾಡೋದು, ಏನೂ ಇಲ್ಲ ಬ್ಯಾಕ್ಗ್ರೌಂಡಲ್ಲಿ. ಇದು ಫಸ್ಟು ಫೋಟೋ ಹೇಗಿತ್ತು ಅಂತ ತೋರಿಸ್ತೀನಿ ನೋಡಿ. ಈ ಥರ ಇತ್ತು. ಈ ಥರ ಇದ್ದಿದ್ದ ಫೋಟೋನ ನಾನು ಹಾಗೆ ಮಾಡಿರೋದು. ಅದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇದಕ್ಕೂ ಇದಕ್ಕೂ ನೋಡಿ, ಹಿಂದ್ಗಡೆ ಏನೂ ಇಲ್ಲ. ನಾನು ಅದನ್ನು ನೆಕ್ಸ್ಟು ತೋರಿಸ್ತೀನಿ ನಾನು ಹೇಗೆ ಅಂತ. ನೀವು ಇದನ್ನು ಇಲ್ಲೊಂದು ಫೋಟೋ ಹಾಕ್ಬೋದು. ಹೀಗೆ ಈ ಚಿಕ್ಕೆ ಇರುತ್ತಲ್ಲ, ಚಿಕ್ಕೆ ಮೇಲೆ ಹಿಂಗೆ ಇದು ಮಾಡಿದ್ರೆ ಹಾಗೆ ದೊಡ್ಡದು ಚಿಕ್ಕದು ನೀವು ಎಷ್ಟು ಫೋಟೋ ಬೇಕಾದರೂ ಹಾಕ್ಕೊಳ್ಬೋದು. ಹಿಂಗುತ್ತ ಈಗ ಮಾಡ್ಕೊಳ್ಬೋದು. ನಾನು 2 ಫೋಟೋ ಹಾಕಿ ತೋರಿಸ್ತೀನಿ, ಇಲ್ಲ ತುಂಬ ಲೇಟ್ ಆಗುತ್ತೆ.
ನೋಡಿ, ಇದು ನಾನು ಬ್ಯಾಕ್ಗ್ರೌಂಡೆಲ್ಲ ರಿಮೂವ್ ಮಾಡಿರೋ ಫೋಟೋ, ಇದು ಬ್ಯಾಕ್ಗ್ರೌಂಡೆಲ್ಲ ಇರೋ ಫೋಟೋ. ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ನೀವೇ ನೋಡಿ ಅಲ್ವಾ. ಈಗ ಫೋಟೋ ನೀವು ಎಷ್ಟು ಬೇಕಷ್ಟು ಸೆಲೆಕ್ಟ್ ಮಾಡಿಕೊಂಡ್ರಿ, 4, 5, 6, 2, ನಿಮ್ಗೆ ಎಷ್ಟು ಬೇಕಷ್ಟು. ಚೆನ್ನಾಗಿರೋದು 1, 2, ಒಂದು 4 ಹಾಕಿ, ಜಾಸ್ತಿ ಹಾಕ್ಬೇಡಿ. ಈಗ ತಿರ್ಗಾ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಟೆಕ್ಸ್ಟ್ ಅಂತ ಬರುತ್ತೆ. ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ತಿರ್ಗಾ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ತಿರ್ಗಾ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ಅದನ್ನು ಹೋಗಿಸ್ಬಿಡಿ. ನ್ಯೂ ಟೆಕ್ಸ್ಟ್ ಅನ್ನೋದನ್ನ ಹೋಗಿಸ್ಬಿಡಿ. ಹೋಗ್ಸಾದ್ಮೇಲೆ ನೀವು ಬರೀರಿ ಏನಂತ, ನೀವು ವೀಡಿಯೋ ಬಗ್ಗೆ ಏನು ಬರೀಬೇಕು, ಅಟ್ರಾಕ್ಷನಾಗಿ ಬರೀಬೇಕು. ವೀಡಿಯೋದಲ್ಲಿರೋದೇ ತಮ್ನೇಲ್ ಹಾಕಬೇಕು, ಬೇರೆ ಹಾಕ್ಬಾರ್ದು. YouTube ಅದೆಲ್ಲ ಗಮನಿಸುತ್ತೆ. ಇವಾಗ ಏನು ಬರೆಯೋದು, ಇದು ನಾನೊಂದು ಹೆಲ್ತ್ ಡ್ರಿಂಕ್ಸ್ ಮಾಡಿರೋದು. ಹೆಲ್ತಿ, ನನಗೆ ಇಂಗ್ಲೀಷ್ ಅಷ್ಟು ಬರಲ್ಲ. ಹೆಲ್ತ್ ಡ್ರಿಂಕ್ಸು ನೀವು ಕನ್ನಡದಲ್ಲಿ ಬರೀತಿರೋ ಇಂಗ್ಲೀಷಲ್ಲಿ ಬರೀತಿರೋ ಅದು ನಿಮಗೆ ಸೇರಿದ್ದು. ಓಕೆ ಕೊಡಿ, ಬರೆದಾದ್ಮೇಲೆ ಓಕೆ ಕೊಡಿ. ಇದನ್ನು ತಂದು ನೀವು ಎಲ್ಲಿ ಕೂರಿಸ್ತೀರೋ ನೋಡಿ, ಕೂರಿಸಿ ನೋಡಿ, ಎಲ್ಲಿ ಎಲ್ಲಿ ಅಂತ ಕೂರಿಸಿ ನೋಡಿ. ಕೂರಿಸ್ಬಿಟ್ಟು ಇಲ್ಲಿ ಜಾಗ ಇತ್ತು, ಇಲ್ಲಿ ಹಾಕಿ, ಇಲ್ಲೊಂದು ಏನಾದರೂ ಬರೀರಿ, ನೀವು ಏನು ಬರೀತೀರೋ ಅದು. ಈಗ ನಾನು ಇಲ್ಲಿ ಕೂರಿಸ್ತೀನಿ. ಈಗ ಇದಕ್ಕೆ ಕಲರ್ ಕೊಡಬೇಕು, ಹೆಲ್ತ್ ಡ್ರಿಂಕ್ಸ್ಗೆ ಕಲರ್ ಕೊಡಬೇಕು. ಓಕೆನಾ? ಈಗ ಎ ಮೇಲೆ ಕ್ಲಿಕ್ ಮಾಡಿ, ಕೆಳಗಡೆ ಲೆಫ್ಟ್ ಸೈಡಲ್ಲಿ ಎ ಇದೆಯಲ್ಲ, ಎ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಹಾಗೆ ಬನ್ನಿ. ಇದು ಡಬಲ್ ಟಿ ಇದೆಯಲ್ಲ, ಡಬಲ್ ಟಿ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ದೊಡ್ಡದಾಗುತ್ತೆ ನೋಡಿ, ಎಷ್ಟು ದೊಡ್ಡದಾಗ್ತಿದೆ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು. ಓಕೆ ಓಕೆ ಕೊಡಿ. ಓಕೆ ಕೊಟ್ಮೇಲೆ ಇಲ್ಲಿ ಕಲರ್ ಅಂತಿದೆ, ಕಲರ್ ಕೊಡಿ. ಬ್ಲೂ ಕೊಟ್ಟೆ, ಬ್ಲೂ ಕೊಟ್ಟೆ, ಓಕೆ ಕೊಡಿ. ಓಕೆ ಕೊಟ್ಟೆ. ಇಲ್ಲಿ ಬ್ಯಾಕ್ಗ್ರೌಂಡು ಟೀ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆನ್ ಮಾಡಿ ನೋಡಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೋ ನಿಮಗೆ. ನನಗಿದಕ್ಕೆ ವೈಟ್ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ವೈಟ್ ಚೆನ್ನಾಗಿ ಕಾಣಿಸ್ತು. ಅದ್ರ ಕೆಳಗಡೆ ಬಂದರೆ ಲಾಸ್ಟಿಂದ ಎರಡನೇದ್ದು ನೋಡಿ, ಇದನ್ನು ಸ್ವಲ್ಪ ವೈಟ್ ಕಲರ್ ಚಿಕ್ಕದು ಮಾಡೋಣ, ಮೇಲಿದೊಂಚೂರು ಚಿಕ್ಕದು ಮಾಡೋಣ. ಆವಾಗ ನೋಡಿ ಒಂಚೂರು ಚೆನ್ನಾಗಿ ಕಾಣಿಸ್ತು. ಓಕೆ ಕೊಡಿ. ಓಕೆ ಕೊಟ್ಟು ತಿರ್ಗಾ ನೀವು ಅದನ್ನು ಎಲ್ಲಿ ಬೇಕಾದರೂ ಕೂರಿಸ್ಕೊಳ್ಬೋದು, ನಾನು ಇಲ್ಲಿ ಕೂರಿಸ್ಕೊಳ್ತೀನಿ. ಓಕೆನಾ? ನೀವು ಏನು ಬೇಕಾದರೂ ಬರಿಬೋದು. ಇವಾಗ ಕಲರ್ ಇದು ಮಾಡೋದು ಗೊತ್ತಾಯಿತು. ಇವಾಗ ಇಲ್ಲ ನಮಗೆ ಬೇರೆ ಥರ ನಾನು ಮಾಡ್ತೀನಲ್ಲ ಆ ಥರ ತಿರ್ಗಾ ಬರೀರಿ ಟೆಕ್ಸ್ಟು. ಪಾನೀಯ, ಪಾನೀಯ ಸುಮ್ಮನೆ ನಾನು ನೀವೇನು ಬರೀತೀರೋ ಬರೀರಿ, ಅತ್ತಂದು ಇಲ್ಲಿ ಕೂರಿಸ್ದೆ. ತಿರ್ಗಾ ಕಲರ್ ಮೇಲೆ ಕ್ಲಿಕ್ ಮಾಡಿದೆ, ಬ್ಲ್ಯಾಕ್ ಕೊಟ್ಟೆ, ಓಕೆ ಕೊಟ್ಟೆ. ಆಮೇಲೆ ಬಂದೆ, ಇಲ್ಲಿ ಸ್ಟ್ರೋಕ್ ಅಂತ ಇದೆ, ಆ ಸ್ಟ್ರೋಕ್ ಮೇಲೆ ಕ್ಲಿಕ್ ಮಾಡಿ ಆನ್ ಮಾಡಿ, ಗ್ರೀನ್ ಸೆಲೆಕ್ಟ್ ಮಾಡಿದೆ ನಾನು ನೋಡಿ, ಗ್ರೀನ್ ಪಾನೀಯ.
ಓಕೆ ಕೊಟ್ಟೆ. ನೀವು ಅದನ್ನು ಬೇಕಾದ್ರೆ ಚಿಕ್ಕದಾಗಿ, ನನ್ನ ತಲೆ ಮೇಲೆ ಬಂದು ಕೂತಿದೆ, ಒಂಚೂರು ಡಬಲ್ ಟಿ ಮೇಲೆ ಕ್ಲಿಕ್ ಮಾಡಿದ್ರೆ ಚಿಕ್ಕದಾಯಿತು. ಇದನ್ನು ತಂದು ಇಲ್ಲಿ ಕೂರ್ಸೋಣ. ಚೆನ್ನಾಗಿ ಬಂತಲ್ವ? ಇವಾಗ ನಿಮ್ಗೆ ಹೆಂಗೆ ಬೇಕೋ ಹಂಗೆ, ನನಗಿಂತ ಇನ್ನೂ ಚೆನ್ನಾಗಿ ಮಾಡೋರು ಇರ್ತಾರೆ. ಸಾಕಿಷ್ಟು. ಇವಾಗ ಈ ಮೂರು ಚಿಕ್ಕೆ ಮೇಲೆ ಕ್ಲಿಕ್ ಮಾಡಿದ್ರೆ ಎಕ್ಸ್ಪೋರ್ಟ್ ಇಮೇಜ್ ಅಂತಿರುತ್ತೆ. Export image, save to gallery ಕೊಡಿ. ಸೇವ್ ಆಯಿತು ಗ್ಯಾಲ್ರಿಲಿ. ಈಗ ಅದನ್ನು ತಮ್ನೇಲ್ ಹೇಗೆ ಹಾಕೋದು ಅಂತ ನಾನು ತೋರಿಸ್ತೀನಿ, ಬನ್ನಿ ಇವಾಗ. ಆಮೇಲೆ YouTube studio open ಮಾಡ್ಕೊಳ್ಬೇಕು. YouTube studio open ಮಾಡ್ಕೊಂಡ್ಮೇಲೆ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಯಾವ ವೀಡಿಯೋಗೆ ತಮ್ನೇಲ್ ಮಾಡಿರ್ತೀರ ನೋಡಿ, ನಾನು ಇದಕ್ಕೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಯಾವ ವೀಡಿಯೋಗೆ ಹಾಕಬೇಕು ಅಂತಿದ್ದೀರಾ ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರುತ್ತೆ ನೋಡಿ, ಈ ಥರ ಬಂತು. ಈ ಪೆನ್ಸಿಲ್ ಮಾರ್ಕ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿ, ತಿರ್ಗಾ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಡೌನ್ಲೋಡ್ ತಮ್ನೇಲ್ ಅಂತಿರುತ್ತೆ, ಇದನ್ನು ನೀವು ಡೌನ್ಲೋಡ್ ಆದರೂ ಮಾಡ್ಕೊಳ್ಬೋದು ಈ ಥರದ್ದು. ಆಮೇಲೆ ಚೇಂಜ್ ಅಂತಿರುತ್ತೆ ನೋಡಿ, ಚೇಂಜ್ ಅಂತ ಕೊಡಿ. ಚೇಂಜ್ ಅಂತ ಕೊಟ್ಮೇಲೆ ಹೀಗೆ ಓಪನ್ ಆಗುತ್ತೆ. This week ಅಂತಿರುತ್ತೆ, this week ಮೇಲೆ ಕ್ಲಿಕ್ ಮಾಡಿ. ಇಲ್ಲಿರುತ್ತೆ ನೋಡಿ ತಮ್ನೇಲು ನಾವು ಮಾಡಿರೋದು. ಡನ್ ಡನ್ ಅಂತ ಕೊಡಿ. ಆಯಿತು. ಇಷ್ಟ ಆದರೆ ತಿರ್ಗಾ ಸೇವ್ ಕೊಡಿ. ಒಂದು ನಿಮಿಷ. ಹಾಂ ನೋಡಿ ಬಂತು. ಫಸ್ಟು ಬೇರೆ ಥರ ಇತ್ತು, ಇವಾಗ ಬೇರೆ ಥರ ಆಯಿತು ಅಲ್ವಾ? ಹೆಲ್ತಿ ಡ್ರಿಂಕ್ಸು, ಪಾನೀಯ. ಇಷ್ಟೇ ನಮಗೆ ಇವಾಗ ತಮ್ನೇಲ್ ಮಾಡಿ ಹೇಗೆ ಅಪ್ಲೋಡ್ ಮಾಡೋದು ಅಂತ. ಇಷ್ಟೇ ತಮ್ನೇಲ್ ಮಾಡಿ ಅಪ್ಲೋಡ್ ಮಾಡೋದು ಹೇಗೆ ಅಂತ ಸುಲಭವಾಗಿ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟು ಯಾವ ಥರ ನಿಮಗೆ ವಿಡಿಯೋ ಬೇಕು, ಎಲ್ಲರೂ ಚಾನಲು ಗ್ರೋ ಆಗಲಿ ಅಂತ ಕೇಳ್ಕೊಳ್ತೀನಿ ನಾನು. ಯಾವ ಥರ ವಿಡಿಯೋ ಬೇಕು ಅಂತ ನನಗೆ ಕಮೆಂಟಲ್ಲಿ ಹೇಳಿದ್ರೆ ಮತ್ತು ಅರ್ಥ ಆಗುತ್ತಾ ಅರ್ಥ ಆಗಲ್ವಾ, ಇಲ್ಲ ವಿಡಿಯೋ ಇನ್ನೂ ಚಿಕ್ಕದಾಗಿ ಬೇಕಾ, ಚಿಕ್ಕದಾಗಿ ಮಾಡೋಕ್ಕಾಗಲ್ಲ, ನಾನು ಚಿಕ್ಕದಾಗೆ ಹೇಳ್ಕೊಡ್ತಿರೋದು. ಚಿಕ್ಕದಾಗಿ ಬೇಕಾ ಇಲ್ಲ ಇನ್ನೂ ಸ್ವಲ್ಪ ಉದ್ದ ಬೇಕಾ, ಏನು ಬೇಕು ಅಂತ ನನಗೆ ಕಮೆಂಟಲ್ಲಿ ಕೇಳಿ. ಖಂಡಿತ ನನಗೆ ಗೊತ್ತಿರೋದು ಹೇಳ್ಕೊಡ್ತೀನಿ. ನಾನು ಹೇಗೆ ಯೂಟ್ಯೂಬಲ್ಲಿ ಬೆಳೆದೆ ಅದೇ ರೀತಿಲಿ ಎಲ್ಲರೂ ಬೆಳಿಬೇಕು ಅನ್ನೋದೇ ನನ್ನ ಆಸೆ. ಇಷ್ಟೊತ್ತು ತಮ್ನೇಲ್ ಮಾಡಿ ಅಪ್ಲೋಡ್ ಮಾಡೋದು ಹೇಗೆ ಅಂತ ವಿಡಿಯೋ ನೋಡಿದ್ದೀರಾ, ಧನ್ಯವಾದಗಳು. ಜೈ ಶ್ರೀರಾಮ್. ಲೈಕ್ ಕೊಟ್ಟು ವಿಡಿಯೋ ನೋಡಿ. ಧನ್ಯವಾದಗಳು. ಜೈ ಶ್ರೀರಾಮ್.